ಮಹಾನಟಿ ಗಗನಗಾಗಿ ಜಬರ್ದಸ್ತ್ ಸಾಂಗ್ ಡೆಡಿಕೇಟ್ ಮಾಡಿದ ಗಾಯಕ balu belagundi, ಗಗನ ಫುಲ್ ಖುಷ್. ಸರಿಗಮಪ ಶೋನಲ್ಲಿ ಸಖತ್ ಶೈನ್ ಆದ balu belagundi. ತಕ್ಷಣವೇ ಹಾಡನ್ನು ರೆಡಿ ಮಾಡಿ ಹಾಡೋ ಅದ್ಭುತ ಪ್ರತಿಭೆ. ವೇದಿಕೆ ಮೇಲೆ ನಾಚಿ ನೀರಾಗಿಬಿಟ್ಟ mahanati gagana. ಕನ್ನಡ ಕಿರುತೆರೆಯಲ್ಲೇ ಅತ್ಯಂತ ಜನಪ್ರಿಯ ರಿಯಾಲಿಟಿ ಶೋಗಳಲ್ಲಿ ಸರಿಗಮಪ ಕೂಡ ಟಾಪ್ ಲಿಸ್ಟ್ನಲ್ಲಿ ಜಾಗ ಕಂಡುಕೊಂಡಿದೆ. ಸರಿಗಮಪ ಲಿಟಲ್ ಚಾಂಪ್ಸ್ ಅಥವಾ ವಯಸ್ಕರ ಸೀಸನ್ಗಳೇ ಆಗಲಿ, ಎರಡೂ ರೀತಿಯ ಸೀಸನ್ಗಳು ಇಲ್ಲಿಯವರೆಗೂ ಸೂಪರ್ ಹಿಟ್ ಕಂಡಿವೆ. ಅದರಲ್ಲೂ ಸರಿಗಮಪ ರಿಯಾಲಿಟಿ ಶೋನ ಮತ್ತೊಂದು ವಿಶೇಷ ಅಂದ್ರೆ ಸ್ಪರ್ಧಿಗಳು, ಜಡ್ಜಸ್, ಆಂಕರ್, ಮೆಂಟರ್ಸ್. ಈ ಬಾರಿಯ ಸರಿಗಮಪ ಜನರಿಗೆ ಮನರಂಜನೆಯ ಜೊತೆಗೆ ಸಂಗೀತ ರಸದೌತಣ ನೀಡುತ್ತಿದೆ. ಈ ಸೀಸನ್ 21ಕ್ಕೆ ಬಂದಿರೋ ಎಲ್ಲ ಸ್ಪರ್ಧಿಗಳು ಭಿನ್ನ ವಿಭಿನ್ನವಾಗಿ ಹಾಡು ಹಾಡುವ ಮೂಲಕ ಸಖತ್ ಫೇಮಸ್ ಆಗುತ್ತಿದ್ದಾರೆ. ಅದರಲ್ಲೂ ಹಳ್ಳಿ ಪ್ರತಿಭೆ, ತಕ್ಷಣವೇ ಹಾಡನ್ನು ರೆಡಿ ಮಾಡಿ ಹಾಡೋ ಅದ್ಭುತ ಗಾಯಕ ಅಂದ್ರೆ ಅದು balu belagundi. ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಕತ್ರಿಕೊಪ್ಪ ಎಂಬ ಸಣ್ಣ ಹಳ್ಳಿಯ ಪ್ರತಿಭಾವಂತ ಯುವಕ ಇದೀಗ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡುತ್ತಿದ್ದಾನೆ. ಇದೀಗ mahanati gagana ಜೊತೆಗೆ ಹಾಡು ಹಾಡಿ ಮತ್ತಷ್ಟು ಶೈನ್ ಆಗಿದ್ದಾರೆ. zee kannada ರಿಲೀಸ್ ಮಾಡಿರೋ ಪ್ರೋಮೋದಲ್ಲಿ ಮಹಾನಟಿ ಶೋ ಖ್ಯಾತಿಯ ಗಗನ balu belagundi ಜೊತೆಗೆ ಕಮಾನು ಡಾರ್ಲಿಂಗ್ ಹಾಡನ್ನು ಹಾಡಿದ್ದಾರೆ. ಎಲ್ಲರ ಮನಗೆದ್ದಿದ್ದಾರೆ. ಸರಿಗಮಪ ಮಹಾ ಮನರಂಜನೆಯಲ್ಲಿ balu belagundi ಮತ್ತು ಗಗನ ಸಖತ್ ಹಾಡಿನ ಜೊತೆಗೆ ಡ್ಯಾನ್ಸ್ ಕೂಡ ಮಾಡಿದ್ದಾರೆ. ಜೊತೆಗೆ ಮಹಾನಟಿ ಗಗನಗಾಗಿ ಒಂದು ಹಾಡನ್ನು ಡೆಡಿಕೇಟ್ ಮಾಡಿದ್ದಾರೆ. ಇನ್ನು balu belagundi ಅವರು ಹಾಡು ಶುರು ಮಾಡುತ್ತಿದ್ದಂತೆ ಗಗನ ಫುಲ್ ಶಾಕ್ ಆಗಿ ಕರಗಿ ನೀರಾಗಿದ್ದಾರೆ. ಯೂಟ್ಯೂಬ್ನಲ್ಲಿ 12 ಲಕ್ಷಕ್ಕೂ ಹೆಚ್ಚು ಫಾಲೋವರ್ಸ್ ಹೊಂದಿರುವ balu belagundi ಓದಿರೋದು ಕೇವಲ 3ನೇ ಕ್ಲಾಸ್. ಕುರಿ ಕಾಯೋ ಕಾಯಕ ಇವರದ್ದು. ಹವ್ಯಾಸವಾಗಿ ಶುರುವಾದ ಗಾಯನ ಸರಿಗಮಪ ವೇದಿಕೆವರೆಗೂ ತಂದು ನಿಲ್ಲಿಸಿದೆ. ಸುಮಾರು 600ಕ್ಕೂ ಹೆಚ್ಚು ಹಾಡುಗಳನ್ನು ಬರೆದು ಹಾಡಿರೋ ಹೆಗ್ಗಳಿಕೆ balu belagundi ಅವರದ್ದು. ಜನಪ್ರಿಯ ಹಾಡುಗಳ ಮ್ಯೂಸಿಕ್ಗೆ ತಮ್ಮದೇ ಶೈಲಿಯ ಸಾಹಿತ್ಯ ಬರೆದು ಭಾವ ತುಂಬಿ ಹಾಡುತ್ತಾರೆ. ಸದ್ಯ ಸರಿಗಮಪ ವೇದಿಕೆಯಲ್ಲಿ ತಮ್ಮದೇ ಶೈಲಿಯಲ್ಲಿ ಹಾಡನ್ನು ಹಾಡಿ ಮೋಡಿ ಮಾಡುತ್ತಿದ್ದಾರೆ.